ಬಂದೀವಿ ಊರಿಗಂತೂ ಕೂಡ. ಮತ್ತೀಗ ಇಲ್ಲಿ ಬ್ಲಾಗ್ಸ್ಗಳು ಶರು ಶುರು ಆತವ, ಜೊತೆಗೆ ಹಾಗೆ ಫಂಕ್ಷನ್ಗಳು ಕೂಡ ಶುರು ಆತವ. ನೀವೆಲ್ಲರೂ ನೋಡ್ರಿ, ಸಪೋರ್ಟ್ ಮಾಡಿರಿ. ನಮ್ಮ ಫ್ಯಾಮಿಲಿ ಫಂಕ್ಷನ್ಗಳು ಹೆಂಗೆ ಬರಕತ್ತವ ಖಂಡಿತವಾಗ್ಲೂ ಕೂಡ ನಾನು ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಎಲ್ಲ ಕಮೆಂಟ್ ಓದ್ತಿರ್ತೀನಿ. ರಿಪ್ಲೈ ಕೊಡೋಕ್ಕಾಗಿಲ್ಲ, ಸುಮಾರು ದಿನನೇ ಆಯಿತು. ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾನು ಒಬ್ಬೇಕಿನೇ ಎಲ್ಲನೂ ಮೇಂಟೈನ್ ಮಾಡ್ಕೋಬೇಕು. ಸೊ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಮನೆ ಮಕ್ಕಳು ನೋಡ್ಕೊಂಡ್ರಾಗ ರಗಡಾಗಿರ್ತೈತಿ. ಯೂಟ್ಯೂಬ, ಸೀರೆ ಬಿಸ್ನೆಸ್, ಮನೆ ಕೆಲಸ, ಮಕ್ಳ ಕೆಲಸ ಎಲ್ಲ ನೋಡಿಕೊಂಡು ನನಗೂ ಸ್ವಲ್ಪ ರಿಪ್ಲೈ ಕೊಡೋದ್ರೊಳಗೆ ಸಾಧ್ಯ ಆಗಿಲ್ಲ. ಹಂಗಾಗಿ ಏನು ಅನ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈ ಹೊಲ್ದಾಗ ನೋಡ್ರಿ ಹಚ್ಚ ಹಸೂರು ವಾತಾವರಣ. ನನಗಂತೂ ಖರೇನೆ ಹೇಳ್ಬೇಕಂದ್ರೆ ಈ ಥರದ್ದು ಭಾಳ ಇಷ್ಟ ಆಗ್ತದೆ ರೀ ಫ್ರೆಂಡ್ಸ್. ಯಾಕಂದ್ರೆ ನಾವು ಈ ಥರದ್ರೊಳಗೆ ಹುಟ್ಟಿ ಬೆಳೆದು ಹೋದಾರಲ್ಲ, ಹಾಗಾಗಿ ನಮ್ಗೆ ಇದು ನೋಡಿದ್ರೆ ಖುಷಿ ಅಂತ ಅನ್ನಿಸ್ತದೆ, ಒಂಥರ ಸಡಗರ ಸಂಭ್ರಮ. ನೀವು ಕೂಡ ನನ್ನ ಥರನೇ ಅಂತ ಅನ್ಕೋತೀನಿ ನಾನಂತ್ರೂ. ಈಗ ಇಲ್ಲಿ ಬಂದು ನಿಂತೀನಿ ರೀ, ಒಂಚೂರು ವಿಡಿಯೋ ಆದ್ರೆ ಮಾಡ್ಕೊಂಡ್ರೆ ಆಯಿತು ಅಂತೇಳಿ. ಯಾಕಂದ್ರೆ ನಾವು ಮನ್ಯಾಗ ಇದ್ದದ್ದು ಡೈಲಿ ನೋಡಿ ನೋಡಿ ನಿಮಗೂ ಬೇಜಾರಾಗಿರ್ತದೆ. ಇಲ್ಲಿ ಲೈಫ್ ಸ್ಟೈಲ, ಇಲ್ಲಿದು ವಾತಾವರಣ ಎಲ್ಲನೂ ತೋರಿಸಿದ್ರೆ ನಿಮಗೂ ಚೇಂಜಸ್ ಅಂತ ಅನ್ನಿಸ್ತದೆ. ನನಗೂ ನಮ್ಮ ಒಂದು ಮೆಮೊರೀಸನ್ನು ಕೂಡ ಸೇವ್ ಮಾಡ್ದಂಗೆ ಅಂತ ಅನಿಸ್ತೈತಿ. ತೊಗರಿ ಅಂತೂ ಮಸ್ತ್ ತೆಗಿಯೋರಿ, ಕಾಳು ಅಂತೂ ಇಷ್ಟು ಪಿಂಡ ಅದಾವ್ರಿ ಫ್ರೆಂಡ್ಸ, ಸಖತ್ತದಾವ. ಇಂಥವು ಮಾರಕ್ಕೆ ಬರ್ತಾವ್ರಿ ಸೊಲ್ಲಾಪುರ ಸೈಡ್. ಮೂವತ್ತು ರೂಪಾಯಿ ಪಾವು ಕಿಲೋನ ಎಷ್ಟೋ ಇದ್ದು ರೀ. ಮೊನ್ನೆ ಕೇಳಿದೆ ನಾನು, ತೊಗೊಳ್ಳಿಲ್ಲ. ತೊಗರಿ ತಾಜಾ ತಾಜಾ. ಮೊನ್ನೆ ನಾವು ಬರೋಕ್ಕಿಂತ ಮುಂಚೆಗೆ ಒಂದು ಎರಡು ತಾಸು ಮುಂಚೆಕ ಹರ್ದು ಇಲ್ಲಿದಿಲ್ಲೇ ಹರಿದು ಕುದಿಸಿ ಕುದಿಸಿದ್ರು ಬಾಗ್ಯ ಉಪ್ಪಾಕಿ ಮಸ್ತ್. ಅದು ಕಮೆಂಟ್ ಹಾಕಿರೋದು ಭಾಳ ಜನ ಕಮೆಂಟ್ ಹಾಕಿರಿ, ಉಪ್ಪಾಕಿ ಕುದಿಸಿದ ತೊಗರಿ ಮಸ್ತ್ ಇರ್ತಾವ್ರಿ ಅಂತೇಳಿ. ಒಂದು ಕೈಯಾಗ ಮೊಬೈಲ, ಒಂದು ಕೈಯಾಗ ತೊಗರಿ ಇಟ್ಕೊಂಡಿನಿ. ಸೊಂಡಿ ಬಂಡಿ ಎಲ್ಲ ಹೆಂಗೆ ಬಿಟ್ಟವ್ರಿಯಪ್ಪ, ಆಕಾರ್ಗೆ ಇಟ್ಬಿಟ್ಟಿವ್ರಿ. ಈ ತಂಡಿ ಹಿಂಗೆ ನೋಡ್ರಿ, ಎಲ್ಲಿದ್ರು ಅಟ್ಟೆ. ಅದ್ರಾಗ ಇಲ್ಲಿ ಸ್ವಲ್ಪ ಗಾಳಿ ಧೂಳ ಹೆಚ್ಚಿಗೆಲ್ಲ ಮತ್ತಿಟ್ಟು ಇದಾಗ್ಬಿಡ್ತು. ಮಸ್ತ್ ಅದ ನೋಡ್ರಿ, ಎಲ್ಲ ಸಂಪೈತೆ ನೋಡ್ರಿ. ಹಿಂಗೆ ಸ್ವಲ್ಪ ಊರು ಬಾಜುಕ ಮನೆ ಮಾಡ್ಕೊಂಡು ಇರೋದು ಭಾಳ ಬೆಸ್ಟ್ ನೋಡ್ರಿ. ಏನು ಕಿರಿಕಿರಿ ಇಲ್ಲ, ಏನಿಲ್ಲ, ಯಾರ ಜಂಜಾಟಿಲ್ಲ, ಯಾರ್ದು ಮಾತಾಡ್ದಿಲ್ಲ, ಯಾರ್ದು ನಮ್ದು ಹೇಳೋದಿಲ್ಲ, ಇನ್ನೊಬ್ರು ನಮ್ದು ಕೇಳೋದಿಲ್ಲ. ನಾವಾಯ್ತು ನಮ್ಮ ಕೆಲಸ ಆಯಿತು ಅಂಥೇಳಿ. ಅಂದರೂ ಕಂಡಪಟ್ಟಿ ಮಂದಿ ಹುಳು ಇರ್ತದ್ರಿ, ಹುಳು ಅಂತೂ ಸಿಕ್ಕಾಪಟ್ಟೆ ಐತಿಲ್ಲ. ತೊಗರಿ ನೋಡ್ರಿ ಭಾರಿ ಅದ ನೋಡ್ರಿ. ಹುಳು ಅಂತೂ ಚಂತನ ಇರ್ತದೆ ನೋಡ್ರಿ, ಹಗಲು ಹನ್ನೆರಡು ತಾಸು ಅಂತೂ ಹುಳು ಇರ್ತದೆ. ಯಾಕಂದ್ರೆ ಊರ ಬಾಜುಕೆ ಹೊಲ, ಅಲ್ಲಿ ಮನೆ ಕಟ್ಸ್ಕೊಂಡಿರೋದ್ರಿಂದ. ಏನ ಪೈಪ್ ಇದು ಮತ್ತು ಕುಲ್ಲನೇ ಐತಿ,
ಅದು ಹೋಗ್ಲಿಲ್ಲ, ಅದು ಬಂದ್ ಕ್ಯಾಪು.
ಹೋಲಿಲ್ಲ. ನಡೀರಿ ಅಣ್ಣಾರ ಬಿಡು.
ಒಮ್ಮೆ ಒಮ್ಮೆ ಬೂತ್ರಿ ಬೂತ್.
ಮಾಮರು ಲಗ್ನ ಪತ್ರ ಕೊಡಕ್ಕೆ ಹೋಗಿದ್ರಿ, ಇಲ್ಲಿಗೆ ಬಂತ ನೋಡ್ರಿ ನಮ್ಮ ಮಾಮ.
ಭೂತೈತ್ ಹೋಗ.
ಗೇಟ್ ಮರಿ ತಗೊಂಡವ್ರು ಎಷ್ಟು ಮಂದಿ, ಏನು ಸುದ್ದಿ?
ಮತ್ತ
ನಾ ಹಾಕು, ನೀ ಹಾಕು.
ಯಾವ್ಯಾವ ಊರು ಅಡ್ಡಾಡಿ ಬಂದ್ ಮಾಮ ಇವತ್ತು ಲಗ್ನ ಪತ್ರ ಕೊಡಕ?
ಬಾ ದೊಡ್ಡದು.
ಹಾಂ ಮಾಮ, ಯಾವ್ಯಾವ ಊರು ಬಂದು?
ಹ್ಞೂ, ದೊಡ್ಡದು. ಹಾಂ, ಯಾವ ಊರಿಲ್ಲ. ತಾಳಿ ಕೊಟ್ಟಿ ಒಂದು ಈ ಇಕ್ಕಿ ಕೊಟ್ಟಿಲ್ಲ ಅಂತಲ್ಲ.
ಹಾಂ,
ಅಲ್ಲಿ ಲಕ್ಷ್ಮೀ
ಅಲ್ಲಿ ಲಕ್ಷ್ಮಿ ಮಗಳು ಕೊಟ್ಟೀನಿ. ಇವ್ರದ್ದು ಅಂಬ್ರಮ್ಮಂದು
ಅಮ್ರಾಮ್ ಫ್ರೆಂಡ್ಸ್ ನೋಡ್ರಿ, ನಮ್ಮ ಮಾಮ
ಅಲ್ಲಿ ಅವ್ರ ಬ್ಲಾಗ್ ಚಲೋ ಆಗೈತಿ ರೀ, ಈ ಕಡೆ ನಮ್ಮದು ಬ್ಲಾಗ್ ಚಲೋ ಆಗೈತಿ.
ಪ್ರೀತಿ ಕಡೆಗೆ ತೊಗೊಂಡಿವಿ. ಸುಮಕ್ಕ ಕೊಟ್ಟಿಲ್ಲ ಅಂದ್ರೆ ಸುಮಕ್ಕ
ಮಾಮರ್ ಲಗ್ನ ಪತ್ರ ಕೊಟ್ಟು ಈಗ ಬಂದಾರ ಫ್ರೆಂಡ್ಸ.
ಭೂತ್.
ಎಮ್ಮಿಗಳಿಗೆ ಎಮ್ಮಿಗಳ್ನ ಅಪ್ಪ ಕರ್ಕೊಂಡು ಹೋಗೇನು ಕಾಣಿಸ್ತದ ಮೇಯ್ಸಾಕ.
ಎಂಟು ಸಾಮಾನು
ಎಲ್ಲ ಸ್ವಚ್ಛ ಕಸ ಬಿಸ ಎಲ್ಲ ಹೆಂಗೆ ಹುಡ್ದ ನೋಡ್ರಿ. ಒಗತ್ತಿರಿ ನಮ್ಮ ಅಪ್ಪನ ಕೆಲಸ ಭಾರಿ ಒಗತ್ತಿ. ಹಾಂ, ಈ ವಯಸ್ಸಿನಾಗೂ ನಾಲ್ಕೈದು ಮಂದಿ ಮಾಡೋ ಕೆಲಸ ನಮ್ಮಪ್ಪ ಒಬ್ಬನೇ ಮಾಡ್ತಾನೆ ರೀ ಫ್ರೆಂಡ್ಸ್.
ಅವು ಎರಡು ಒಂದು.
ನಮ್ಮ ಅಪ್ಪ ಇದ್ರೆ ನಮ್ಮ ನಮ್ಮ ಮಾಮಗೊಂದು ದೊಡ್ಡ ಬಲ ನೋಡ್ರಿ ಫ್ರೆಂಡ್ಸ್. ನಮ್ಮ ಮಮ್ಮಿ ನಮ್ಮ ಪಪ್ಪ ನಮಗೆ ಭಾಳ ಒಂದು ದೊಡ್ಡ ಬೆಂಬಲ ನೋಡ್ರಿ ಫ್ರೆಂಡ್ಸ್. ಈ ಥರ ಇರ್ಬೇಕು ಸಪೋರ್ಟು ಅಂತಂದ್ರೆ. ಸಣ್ಣಗ ನೀರು ಹರಿತಾವೆ ನೋಡ್ರಿ. ಬಾಂಡೆ ಒಗೆಯೋಣ ಆರಾಮ್ ಶ್ರೀ ಇಲ್ಲೇ ಮಾಡ್ಬೋದು ನೋಡ್ರಿ ನೀವ ಅಂತ ಟೆನ್ಷನ್ ಇಲ್ಲ. ತಿಳಿ ಬರ್ತಾವ್ರಿ ಹೊಳಿ ನೀರು ಫ್ರೆಂಡ್ಸ್ ಇವು. ಕೃಷ್ಣಾ ನದಿ ನೀರು ಈ ಕಡೆಯಿಂದ ಬರ್ತಾವೆ, ಈ ಕಡೆಯಿಂದ ಹೋಗ್ತಾವೆ ನೋಡ್ರಿ. ಈ ಕಡೆ ಸ್ವಲ್ಪ ಇದು ಐತ್ರಿ, ಆ ಕಡೆ ಎಲ್ಲ ಈಗ ಮೇ ಏನಂತೀರಿ ಬೆಳೆ ಐತೆ ನೋಡ್ರಿ. ಹಂಗಾಗಿ ಆ ಕಡೆಗೆ ಹೋಗಲ್ಲ. ಬ್ಯಾಸ್ಗೆಗೆ ಏನೈತಿ ಅಲ್ಲಿ ಕುಲ್ಲ ಇರುತ್ತೆ. ಈಗ ಹೊಲ್ದಾಗ ಮಾಲ್ ಐತ್ಲ ಯಪ್ಪ, ಸೈಡಿಗೆ ಹೋಗಮಂತ್ರಿ. ಎತ್ತದ ಎಷ್ಟು ಎತ್ತರದ ನೋಡ್ರಿ. ಈಗೆಲ್ಲ ಗಾಲಿಗಳು ಕೆಬ್ಬಣಿ ಬರ್ತಾವೆ ನೋಡ್ರಿ. ಗಾಲಿ ಕೆಬ್ಬಣವು ಬರ್ತಾವೆ ರೀ, ಮ್ಯಾಗಿನೂ ಚಕ್ಕಡಿನೇ ಕೆಬ್ಬಣವು. ಮೊದಲೆಲ್ಲ ನಾವು ನೋಡಿದ್ವಿ ಎಲ್ಲ ಕಟ್ಗೆ ಬರ್ತಿದ್ವು ರೀ ಫ್ರೆಂಡ್ಸ್. ಈಗ ಆಲ್ಮೋಸ್ಟ್ ಅಲ್ಲಿ ಲೈಟ್ ವೇಟ ಇದ್ರ ಕೆಬ್ಬಣವೇ ಬರ್ತಾವೆ ನೋಡ್ರಿ. ಎಂಗೇಜ್ಮೆಂಟ್ ಆಗಿದೆ ಎಲ್ಲ ಕುಲ್ಲ ಐತೆ ನೋಡ್ರಿ. ಈಗ ಬಿತ್ತ್ಯಾರ, ಇವ್ವ ಬಿತ್ತ್ಯಾರ ಅಂದ್ರೆ ತೊಗರಿ ಹಾಕಿಲ್ಲ, ಅದೊಂದು ಚಲೋ ಐತೆ. ಹೋದ ವರ್ಷ ತೊಗರಿ ಹಾಕಿದ್ದಿರಿ, ಬ್ಲಾಗ್ ಮಾಡಿ ನಾನು ಇದ್ರೊಳಗೆಲ್ಲ. ಈ ಸರಿಗೆ ಏನೋ ಬೇರೆ ಬಿತ್ತ್ಯಾರ ಅಂದ್ರೆ ಜಾಸ್ತಿ ಹೈಟ್ ಆಗಲ್ಲ ರೀ ಇವು, ಸಣ್ಣ ಸಣ್ಣ ಆಗ್ತಾವೆ. ಕುಸ್ಬಿ ಕುಸ್ಬಿ ಬಿತ್ತ್ಯಾರ ಇಲ್ಲಿ ಕಾಣ್ಸಕತ್ತದ ನೋಡ್ರಿ ಫ್ರೆಂಡ್ಸ್. ಕುಸ್ಬಿ ಬಿತ್ತ್ಯಾರ ನೋಡ್ರಿ. ಹಾಗಾಗಿ ಸ್ವಲ್ಪ ಓಪನ್ ಓಪನ್ ಅಂತ ಅನಿಸ್ತದ ನೋಡ್ರಿ. ಏಸ್ ಬಂದ ನೋಡ್ರಿ ಒಂದೇ ನಮೂನೆ ನಾಯಿ, ಕುರಿಗಳು ನಾ ಕುರಿಯರ್ ನಾಯಿ ರೀ ಫ್ರೆಂಡ್ಸ್ ಇವು. ನೋಡಪ್ಪ ಎಟ್ಟಿಟ್ಟು ಹೈಟ್ ಅದಾವ, ತೋಳ ತೋಳ ಇದ್ದಂಗೆ ಅದ ನೋಡ್ರಿ.
ಅದು ಇದ್ರ ಮ್ಯಾಗ ಹೋದಾಗ ಅಡವಿ ಅಡವಿ ಹೋತಾವಲ್ರಿ, ಅಲ್ಲಿ ನರಿ ತಾಳ ಗಿಳ ಹಿಡಿತಾವ ಅಂತೇಳಿ ಆ ಥರದ್ದು ನಾಯಿಗೆ ಇದು ಹಾಕಿರ್ತಾರೆ ನೋಡ್ರಿ. ಏನದು ಚಕ್ಕರ್ ಚಕ್ಕರ್ ಕಬ್ಬಣದು.
ಎತ್ತು ಎತ್ತು ಮಗನ.
ಈ ಹುಡ್ಗಿಗೆ ಮದ್ವೆ ಮಾಡ್ಬೇಕ್ರಿ ನಾವೀಗ. ಇದೇ ಹುಡುಗಿಗೆ ಮದ್ವೆ ಮಾಡ್ಬೇಕು ನೋಡ್ರಿ ನಾವೀಗ ಸದ್ಯಕ್ಕೆ. ಕುರ್ಕುರಿ ತಿನ್ನೋ ಹುಡುಗಿಗೆ, ಸಣ್ಣ ಹುಡುಗರು ಗಿಡ ಆಡ ಹುಡುಗಿಗೆ ನಾವು ಮದ್ವೆ ಮಾಡಕತ್ತೀವಿ.
ನಾನೇ ಬರುತ್ತೆ ಅಂತ ಹೇಳಕ್ಕ ನೀ ಗಾಡಿನೇ ಎತ್ತವಲ್ದು.
ಚಾಲೆಂಜ್ ಮಾಡೇನ್ರಿ ಈಗ ಪಿಲ್ಯ. ಅಕ್ಕ ನಿನ್ ಗಾಡಿ ಮ್ಯಾಗ ಕುಂದ್ರಸ್ತೀವಿ ಬೈ.
ಎತ್ತು ಎತ್ತು ಮಗನ ಎತ್ತು. ಇದನ್ನ ಎತ್ತಿದ್ರ ನಾನು ನಿನಗೆ ಎರಡು ಕೊಡ್ತಿಲ್ಲ ಅಲ್ಲಿ ತಡಿ.
ಅಯ್ಯಯ್ಯೋ ಸರು ಇಲ್ಲಿ ನೋಡ ಸರು, ಹಿಂದಕ್ಕೆ ಹೋಕ್ಕನ ಮುಂದಕ್ಕೆ ಹೋಕ್ಕನ. ಅಯ್ಯಯ್ಯೋ ಬ್ಯಾಡದ್ರ ಸುದ್ದಿ.
ನಾನು ಹಿಂದೆ ಕುಂದಿರ್ತೀನಿ ತಡಿ, ಆಮೇಲೆ ನಿನಗೆ ಇದಾಗುತ್ತೆ. ಇಲ್ಲ ಮತ್ತೆ ಕುಂದ್ರಸ್ತೀನಿ ನೋಡು.
ಪಿಲ್ಯ ಮತ್ತೆ ಬಡ್ದೈತಲ್ಲೋ ಮಾರಿಗೆ. ಇಬ್ರು ಚಾಲೆಂಜ್ ಮಾಡ್ಯಾರ್ರಿ. ಅವ ರೊಕ್ಕಕ್ಕೆ ಆಡಕತ್ತಾನ ಇಷ್ಟೊತ್ತನ, ಅದಕ್ಕೆ ಅದ್ರ ಕುಂದ್ರಿಸ್ ನಿನ್ನ ಕರ್ಕೊಂಡೋಕ್ಕಿ ನಕ್ಕ ಅಡ್ಯಾಡ್ಸ್ತೀನಂದ. ಬಾರಪ್ಪ ಧೈರ್ಯ ಇದ್ರಂತ ಹೇಳ. ಚಾಲೆಂಜ್ ಏನು ಅವಾಗ ಎದ್ನಂದ್ರ ಚಾಲೆಂಜ್ ಏನು
ಎರಡು ಕೊಡ್ತೀನಿ.
ನಿನ್ ಏನು? ಅಯ್ಯಯ್ಯೋ ಪಿಲ್ಯ ಒಂದು ಹುಡುಗಿಗೋಸ್ಕರ ಹಿಂಗ ಅಲ್ಲ ಮುರ್ದೈತ್ ಬಿಡಲೇ ಅದು ಮೊದ್ಲಕ.
ಶಿವಾಜಿ ಮಹಾರಾಜಿಗೆ ಎಷ್ಟು ಶಕ್ತಿ ಇತ್ತು ಗೊತ್ತೇನು?
ಪ್ಯಾಂಟ್ ಲೂಸ್ ಹಾಕತ್ತು ಬಿಡ ಸೃಷ್ಟಿ. ಅಯ್ಯಯ್ಯೋ ಇಲ್ಲ ನೋಡ್ರಿ, ಇದು ಕಳೆ ಬರಕತ್ತನ ಇದು ಹಿಂಗ್ ಮಾಡ್ತಾ ಅಲ್ಲ, ಇದು ಕಳೆ ಬರಕತ್ತಾನ ಇದು ಹಿಂಗ್ ಮಾಡತ್ ನೋಡ್ರಿ. ಇಲ್ಲೊಂದು ಕ್ಯಾರೆಕ್ಟರ್ ಬೇರೆ ಐತೆ.
ಯಾಕ ಇದು ಕುಂದ್ರಿ.
ಹಂಗ ಹಂಗತಿ ಮಾಡ್ತಾರ ಅದಕ್ಕ
ಏ ಯಾಕ ಕೆಟ್ಟದಂಗ ಆಗೈತಲ್ಲ ಕೈದಲ್ಲಿ? ಆ ತರಗ ಆಗೈತದ ತರಗ ತರಗ ಇರತ್ತಿಲ್ಲ, ತೆಗಿತಿಲ್ಲ ತರಗ. ಹಾಂ
ಕೊಡ್ತಾನ. ಅಯ್ಯಯ್ಯ ಉಮ್ಮ ಕೊಡ್ತಲ್ಲ, thanks ಕೊಡಂದ್ರ.
ಚಪ್ಪ ಕಡಕ thanks ಕೊಡ ಅಂದ್ರೆ.
ಎಷ್ಟು ಮುದ್ದು ಮಾಡಿದ್ರೆ ಪ್ರಾಣಿಗಳು ಎಷ್ಟು ಖುಷಿ ಇರ್ತಾವ ನೋಡ್ರಿ.
ಹ್ಞೂ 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 ಹ್ಞೂ
ಅಯ್ಯಯ್ಯೋ ಬೇಡ. ಕೆಲವು ಸಲ ನಾಯಿಗಿರೋ ರೆಸ್ಪೆಕ್ಟ್ ಮಂದಿಗಿರಲ್ರಿ.
ಏಯ್ ನೋಡ, ಯೂಟ್ಯೂಬ್ನಾಗ ತೋರ್ಸ್ಬೇಡ ನನ್ನ.
ಅಲ್ಲ ಅಲ್ವ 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 ಅಲ್ಲ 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 ಅಲ್ವ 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 ಅಲ್ಲ.
ಹೇಳಿ ತೋರ್ಸ್ಬೇಡ ತೋರ್ಸ್ಬೇಡ ಹೇಳಕ್ರ.
ಎಮ್ಮಿ ಮಗಳಾತು, ಇದು ಏನ್ ನಿನಗ?
ಮಗ ಇದು.
ಮಗ ಅಂದ್ರ ಯಾರ್ ಗಂಡು ಎರಡು ಹೆಣ್ಣು.
ಚಿ ಈ ಚಿನ್ಯಾಗ ಅಲ್ಲ, ಇದು ಚಿನ್ಯಾಗ ಕಾಂಪಿಟೇಷನ್ ಕೊಡಕ್ ಬಂದೈತಿ.
ಅಲ್ಲ, ಎಮ್ಮಿ ಎಮ್ಮಿಗೆ ಮಗಳಂದಿದ್ಲಾ, ಎಮ್ಮಿ ಆಕಿನ್ನ ಓದಿತ್ತು.
ಹ್ಮ್
ಮಗಳ ನಿನ್ನ
ಹ್ಮ್ ಎಮ್ಮಿ ಹಂಗಲ್ಲ, ಒಟ್ಟ ನಿನ್ನ ನಮ್ಮ ಅಕ್ಕನ ಓದಿತ್ತು.
ಪಿಕ್ನಾಸಿ ಬೇವರ್ಸಿ ಅದು.
ಮೊದಲು ಎರಡು ಹೆಣ್ಣು, ಆಮೇಲೆ ಒಂದು ಗಂಡಿ.
ಹಾ
ಎಮ್ಮಿ ನಮ್ಮ ಅಕ್ಕನ ತಾಯಿ ಅಕ್ಕಂತ, ಆಕಿನ ಮಕ್ಳು ಇದ್ದಲ್ಲ, ಅವ ಆಕಿನ ಮಕ್ಕಳಂತ.
ಹಾ ಹಾ ಈಗ ಅಂದ್ರ ಸುಜಾತಕ್ಕ ಮೊಮ್ಮಕ್ಳು ಅದು ಈಗ.
ಹ್ಮ್ ಮೊಮ್ಮಕ್ ಗಿರಿ ಮೊಮ್ಮಕ್ಳು ಇನ್ನೊಂದ್ ವರ್ಷಕ್ಕ.
ಅಯ್ಯಯ್ಯೋ ಅಲ್ಲೇ ಅಯ್ಯಯ್ಯೋ, ಇವ್ರದ್ದು ಎಲ್ಲಿಗೆ ಬಂತು? ಆ ಬಾ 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 ಸೃಷ್ಟಿ ಸರ್ವ ಸರ್ವ ಅಲ್ಲಿ ನೋಡ್ರಿ, ಅಲ್ಲೊಂದು ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ನೋಡ್ದ್ಯಾ ಸರು?
ಪಿಲ್ಲಿನ ಶಕ್ತಿ
ಏ ಬಜರಂಗಿ ಬಾಹುಬಲಿ ಧೀರ ಧೀರ ಸುಲ್ತಾನ ಅವ ಅವ ನೋಡಲ್ಲಿ.
ವಾವ್. ಸಾಹಸ ಸಿಂಹ,
ಹತ್ತು ಬಿಡ್ಬೇಡ,
ಹಾ ಜೈ ಶಿವಾಜಿ ಮಹಾರಾಜ್ ಕಿ ಜೈ.
ಸಾಹಸ ಸಿಂಹ.
ಶಿವಾಜಿ ಮಹಾರಾಜ್ ಅಂದ್ರೆ ಅವನಿಗೆ ಎಷ್ಟು ನೋಡ್ರಿ.
ಬಿಡು.
ಹ? ಅಲ್ಲ
ಆಕಿನ ಒತ್ತದಾಕವ
ಅಲ್ಲೋಡಲ್ಲಿಗ ಅಲ್ಲಿ ಓಮೊಂದು ಎಕ್ಸ್ಪೀರಿಯನ್ಸ್ ಇದು ಏನಂದ್ರೆ ಏನಂತಾರ ಅದಕ್ಕ ಎಕ್ಸ್ಪ್ರೆಸ್ ನೇನೋ ಒಂದು ಎಕ್ಸ್ಪ್ರೆಸ್ ಕರ್ಕೊಂಡೋಗಲ್ಲ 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 ಅಕ್ಕನ.
ಏ ಚುಟ್ಟಿ ಚುಟ್ಟಿ ಅಕ್ಕ ಮಾಡ ಚಿನ್ನ ಹೊಡ್ದಂಗ ಮಾಡಕಿ, ಹೊಡ್ದಂಗ ಮಾಡಕಿ, ಆಕಿ ಹೊಡ್ದಂಗ ಮಾಡ.
ಹೊಡಿ ಹೊಡಿ ಚುಟ್ಟಕ್ಕೂ ಹೊಡ್ರಿ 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 ಹೊಡ್ರಿ
ನೀ ಬಚಾವ ಬಚಾವ ಅನ್ಸುಟ್ಟಿ,
ಆಕೆ ಅವಾಗ ಅವಾಗ ಆಕಿ ಚುಟ್ಟಿಗೆಲ್ಲ ಚುಟ್ಟಿ
ಚುಟ್ಟಿಗೆ ಹೊಡ್ರಿ ಚುಟ್ಟಿಗೆ ಹೊಡ್ರಿ ಚುಟ್ಟಿಗೆ ಹೊಡ್ರಿ.
ನೀ ಬಚಾವ ಬಚಾವ ಅನ್ಸುಟ್ಟಿ, ಒಮ್ಮು ಬಚಾವ ಬಚಾವ ಅಂತ.
ಅನ್ನ ಅನ್ನ ಅನ್ನ
ಅಯ್ಯೋ
ನಗಬೇಡ.
ಈ ಹುಡ್ಗಿಗೆ ನಾವು ಲಗ್ನ ಮಾಡ್ಬೇಕೀಗ,
ಹಿಡ್ಕೊ ಹಿಡ್ಕೊ ಒಮ್ಮೆ, ಗಾಡಿ ಹಿಡ್ಕೊ, ಗಾಡಿ ಹಿಡ್ಕೊ, ಓಡೋಗು.
ಕಾಪಾಡು.
ಒಮ್ಮ ಗಾಡಿ ಹಿಡ್ಕೊ, ಗಾಡಿ ಹಿಡ್ಕೊ ಓಂಕಾರ್, ಒಮ್ಮ ಗಾಡಿ ಹಿಡ್ಕೊ, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಗಾಡಿ ಹಿಡ್ಕೊ, ಗಾಡಿ ಹಿಡ್ಕೊ.
ಬಚ್ಚಾರಿ, ಏ ಹೋಗು ಹೋಗು ಹೋಗು, ಬಿಡ್ಸು ಬಿಡ್ಸು, ಅಕ್ಕನ ಬಿಡ್ಸು, ಹೋಗು, ನಡಿ ನಡಿ ನಡಿ
ಹೇ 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 ಮಸಿ ಯಾರು ಚೀಲ
ಈಗ ತಾನೇ ಸಿಕ್ಕಿತದ ಇನ್ನ ಎಲ್ಲೇನ ಯಾವ ಮಚ್ಚಿ ಎಲ್ಲಿ ಹಚ್ಚಿ
ನಡಿ ನಡಿ, ಬಚಾವ್ ಬಚಾವ್ ಜಗ್ ಬಚಾವ್. ಹಾ ಯಾವ್ದಕ್ಕ
ಹಾಂ.
ಹಚ್ಚಿಲ್ಲ, ಅದ ಹಚ್ಕೋತೀನಿ, ಈಗ ಎಲ್ಲಿ ಹಚ್ಕೋತಾನ?
ನಾ ಎಲ್ಲಿದ ಚಿಲೆ ಅದಕ್ಕೆ?
ನಡಿ ಮುಕ್ಕೋ ನಡಿ.
ನಿದ್ದಿಗಣ ಎದ್ದು ಬಂದನ.
ಹ್ಮ್
ಒಟ್ಟ ಅವ್ರ ಅಕ್ಕನ ಯಾರು ಮುಟ್ಬೇಡ್ದ್ರಿ ನಮ್ಮ ಓಂಕಾರಗ.
ಏ ಕಾಲ್ ರಗತ ಐತೆ ಒಂದು.
ಏ ಬಿಡು, ಸಾಕು ಬಿಡು. ಯಾರ್ದು?
ಇಲ್ಲ
ಮುಕ್ಕಾಲ್ ನೋಡು ಬಟ್ಟೆ.
ಎಲ್ಲಿ
ಆಗಳೇ ಬಿದ್ದಾನಲ್ಲ ಅದು ಏನ? ಅಯ್ಯಯ್ಯೋ
ನೇಲ್ ಪಾಲಿಶ್ ನೀ
ಅಯ್ಯಯ್ಯೋ, ನೀನು ಏನ ಆಗೇ ತಂದೆಲ್ಲ ಮಾಮ, ಅದಕ್ಕದು ಈಗ ಸೋಗು.
ರಗತ್ತಾಗೈತಮ್ಮ.
ಹಾ ಏನೂ ಇಲ್ಲ, ಆಗೈತಿ ಈಗ ಅವಾಗ.
ನಡಿ.
ಮೇ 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 ಮೇ
ಬಾ.
ಏ ಬಿದ್ದಾಳ. ಇನ್ನೊಂದು ರೂಢಿ ಭಾಳ ಆಗಿಲ್ಲ ಮಾಮದು. ಎಷ್ಟು ದಿನ ತಂದು
ನಮ್ ಜೊತೆ ರೂಢಿ ಇರ್ತೈತಿ, ನಮ್ಮ ಅಪ್ಪನ ಜೊತೆ ಎಲ್ಲ ಅಟ್ಟು
ಪಪ್ಪ ಜಾಸ್ತಿ ಹೊರಗಿರ್ತಾನಲ್ಲ.
ಹೊರಗಿರೋದ್ ಬಿಡು.
ನಿಮ್ಮ ಮಮ್ಮಿಗೆ ಮೊದ್ಲು ಯವ್ವ ಯವ್ವ ನಿಮ್ಮ ಮಮ್ಮಿಗೆ ಮೊದ್ಲ ಮಾತ್ರ ರೂಢಿ ಬೀಳ್ತಾವ ನಾಯಿ ಎಮ್ಮಿ ಕರ ಮರಿ. ಅವು ಕೆಟ್ಟ ಚಂದ ಹೆಸರು ಹಿಡ್ದು ಕರಿತಾವ. ಯವ್ವ ಏ ಯವ್ವ ಮತ್ತ ಬಿಡಲೇ ಚುಟ್ಟಿ. ಇಂಥ ಆಟ ಇಂಥ ವಾತಾವರಣ ಎಲ್ಲಿ ಸಿಗುತ್ತೆ ಹೇಳ್ರಿ? ನೆರ್ಬೆಂಚ ಸಿಗುತ್ತೆ ನೋಡ್ರಿ. ನಿಮ್ಮ ಕಡೆಗ ಈ ಥರದ್ದೆಲ್ಲ ನೀವು ಎಂಜಾಯ್ ಮಾಡ್ತೀರ ಕಮೆಂಟ್ ಮಾಡಿಡ್ರಿ. ಇದನ್ನ ಡೈಲಿ ವೇರ್ ಮಾಡತ್ತೀರಿ ಫ್ರೆಂಡ್ಸ. ಇದ್ರ ಬಗ್ಗೆ ತುಂಬ ಜನ ಕೇಳತ್ತಿದ್ರಿ. ನಾನು ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದೆ. ಅದು ಒಂದೇ ದಿನದಾಗ ಇಲ್ಲೆಲ್ಲ ಒಂಥರ ಹಚ್ಚ ಹಸಿರು ನೀಲಿ ಥರ ಆದಂಗೆ ಆಗಿ ಅದನ್ನು ಕೂಡ ಕಪ್ಪಾಗಿಬಿಡ್ತು. ಜೊತೆಗೆ ಇಲ್ಲೆಲ್ಲ ಗುಳ್ಳದಂಗೆ ಆಗಿ ಒಂಥರ ಇನ್ಫೆಕ್ಷನ್ ಆದಂಗೆ ಆಗಿ ಕಂಡಪಟ್ಟೆ ತ್ರಾಸ ಆಗ್ಬಿಡ್ತೀರಿ ಫ್ರೆಂಡ್ಸ. ನೋಡ್ರಿ ಇವ್ರ ಆಟ
ಕಷ್ಟ ಗೊತ್ತೈತಿ ತಡಿ ನೀನು.
ಆಟ ನೋಡ್ರಿ. ನಮ್ಮ ಹುಡುಗಿ ಭಾಳ ಇನ್ನೋಸೆಂಟ್ ಅದಾಳ್ರಿ. ನಮ್ಮ ಸೃಷ್ಟಿ ಅಂತಂದ್ರೆ ಒಂಥರ ಮುಗ್ಧ. ನಮ್ಮ ಸೃಷ್ಟಿ ಮಾಡ್ಕೊಳೋ ಹುಡುಗಂದ ನಶೀಬ್ ಭಾಳ ಚಲೋ ಐತೆ ನೋಡ್ರಿ. ಅಷ್ಟು ಒಳ್ಳೆ ಹುಡುಗಿ ಈಗಿನ ಕಾಲದೊಳಗೆ ಯಾರು ಸಿಗ್ತಾರೆ ಹೇಳ್ರಿ? ಹ್ಞೂ ಆ ಹುಡುಗನ ಅದೃಷ್ಟ ಭಾಳ ಚಲೋ ಐತೆ ನೋಡ್ರಿ ಫ್ರೆಂಡ್ಸ್. ಮನೆಗೆ ಹೋಗತ್ನೆ ಹೆಂಗೆ ಓಡ್ತಾವ ನೋಡು, ಬರಾಟಿಲೇ ಓಡ್ತಾವ. ನಾವ್ ಹೆಂಗೆ ಊರಿಗೆ ಬರತ್ನೆ ಓಡ್ ಬರ್ತೀವಿ ಖುಷಿಲಿ ಹಂಗತ್ತೆ.
ಆಂಟಿ ಆಗ ಹೋಯ್ತು ಒಮ್ಮೆ ಸಂಡಸ್ಕಿಂತ.
ಇಟ್ಟತನ ಮಾಡಿನಂತ ಸೋಗ್ ಮಾಡಿದೇನ? ಆ
ಡವರಾಜ ಅದನವ.
ಹ್ಮ್
ಡೌರಜ ನೋಡ್ರಿ ಫ್ರೆಂಡ್ಸ, ಈಗ ಸಾಯಂಕಾಲ ಆಗೈತಿ, ಮ್ಯಾಗ ಬಂದು ಕೂತೀವಿ. ನಾಳೆಲಿಂತ ಫುಲ್ ಬಿಜಿ, ಫುಲ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತೊಂದು ಸ್ವಲ್ಪ ರಿಲ್ಯಾಕ್ಸಾಗಿ ಎಷ್ಟಾಗುತ್ತೆ ಅಷ್ಟು ಅದ್ರೊಳಗೆ ಬ್ಲಾಗ್ಗಳನ್ನ ಶೇರ್ ಮಾಡ್ತೀನಂತ ನನ್ನ ಮಗ ಮಾಡತ್ತಾನ್ರಿ ಸದ್ಯಕ್ಕೆ ವಿಡಿಯೋನ. ಮಾಡಯಪ್ಪ ಸ್ವಲ್ಪ ಹೆಲ್ಪ್ ಮಾಡು ವ್ಲಾಗ. ನಾನು ಈ ಕ್ಯಾಮ್ರಾ ತಂದು ನಾನು ಮಾಡ್ತೀನಿ ರೀ. ಎಲ್ಲರೂ ಮದುವೆ ಆಗಾಕ ಫಂಕ್ಷನ್ನಾಗ ಈ ಥರ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಟ್ರೆ ನನಗೂ ಭಾಳ ಹೆಲ್ಪ್ ಆಗುತ್ತೆ. ಮಾಡ್ತಿಲ್ಲಪ್ಪು ಹಾಕದ
ಹ್ಞೂ ಅಕ್ಕದ.
ಡವರಾಜ
ನೀ ಕ್ಯಾಮ್ರಾ ಆನ್ ಮಾಡು.
ಹೇಳ ಆಂಟಿ.
ಏನು ಹೇಳ್ಬೇಕಪ್ಪು, ಅಕ್ಕನ ಮದ್ವೆ ಮಾಡಾಕತ್ತಿ ಹೆಂಗ ಅನ್ ಹೆಂಗೆ ಅನ್ಸಕತ್ತೈತಿ?
ಸ್ಟಾರ್ಟ್ ಆದ ಅದು.
ಆಪಜ್ಜಿ
ಅವನಿಗೇನ್ ಅನ್ಸುತ್ತ
ಯಾವಾಗ ಹೋತ ಅಂತ ಕಾಯಕತ್ತೀವಿ
ಹ್ಞೂ
ಮೊದ್ಲು ಯಾವಾಗ ಒಕ್ಕಳಿಕಿ ನಾ ಕರ್ಕೊಂಡ್ ಕಾಯಕತ್ತಾನ
ಈಗ ಅದು.
ಹ್ಞೂ.
ಅದು ಆಪು ಹಂಗೆ ಅನ್ಸತ್ತಾ? ಕರೆ ಕರೆ ಹೇಳು, ಅನಿಸ್ತಿರುತ್ತಾ? ಬೇಜಾರಾಗುತ್ತಾ ನಿಮ್ಗೆ ಖುಷಿ ಆಗುತ್ತಾ?
ಅನ್ಸುತ್ತ. ನಾನೇ ಹೇಳಾಕತ್ತೀನಿ ಇಲ್ಲಿ ಬಾಯಿ ತೆರ್ದು.
ಹೋದ್ಮ್ಯಾಗ ಗೊತ್ತಾಗುತ್ತೆ ಅವಾಗ ಮದ್ವೆ ಮಾಡ್ಕೊಂಡು ಹೋದ್ಮ್ಯಾಗ.
ಅಷ್ಟು ಕಾಟ ಕೊಟ್ಟಿನ ಅವನಿಗೆ.
ಹುಚ್ಚ.
ಅಯ್ಯೋ. ಸೊ ಫ್ರೆಂಡ್ಸ, ನಾವು ಸ್ವಲ್ಪ ಏನಾದರೂ ಹೊಸ ಹೊಸದು ಹೊಸ ಟ್ರೈ ಮಾಡ್ಬೇಕಂತ ಅನ್ಕೊಂಡಿವಿ. ಹೊಸ ಚಾನಲ್ದಾಗ ಏನಾದರೂ ಟ್ರೈ ಮಾಡ್ತಾ ಇರ್ತೀವಿ, ನೋಡಿ ಸಪೋರ್ಟ್ ಮಾಡಿರಿ. Thank you.
ಅವ್ರು ಅಂಪು ಕೊಡತ್ತಾರೆ ಅಡ್ರೆಸ್
ಇಲ್ಲಿ ಒಂದು ಮಂಗ್ಯ ಕುಂತೈತ್ರಿ.
ಆದ್ರ
<laughs> ಮಂಗನಿಂದ ಮಾನವ ಅಂತ್ರಿ. ಈಗಿನ ಕಾಲದಾಗ ಇಂಥ ಹುಡುಗರಿಂದ ಮಾನವರಿಂದ ಮಂಗಗಳು ಹಾಕತ್ತಾವ ನೋಡ್ರಿ.
ಬರ್ರಿ ಮದ್ವಿಗೆ.
ಏನು ಮಾಡ್ತೀರಿ? ಇಲ್ಲಿ ಹೆಂಗೆ ಕೂತೈತ್ ನೋಡ್ರಿ ಇಲ್ಲಿ ಮಂಗನಂತ ಮಾನವ.
ಯಾವ ಹಂಗೆ ಐತ್ರಿ.
ಬಿದ್ಯೋ ಬಿದ್ದಿ ಯವ್ವ, ಹುಡುಗರು ಮಾತ ಕೇಳಂಗಿಲ್ಲ ನೋಡ್ರಿ.
ರವಿವಾರ ಸೂಟಿ ಇರ್ತೈತಿ, ಬರ್ರಿ.
ಹಾ ಹಾ ಇಲ್ಲಿ ಸದ್ಯಕ್ಕೆ ಈಗ ಬ್ಯೂಟಿ ಪಾರ್ಲರ್ ನಡ್ದೈತ್ರಿ.
ಅದಕ್ಕೆ ಹಂಗ ಗದ್ದಲ ಆಗಿತ್ತಲ್ಲ ಇದು ಮಾಡಿದ್ರ ಅದಕ್ಕೆ ಹೊಳ್ಳಿ ಹಚ್ಚಿದೆ.
ಇವತ್ತು ಹೆಚ್ಕೋ,
ಬರ್ರಿ, ಅಣ್ಣವ್ರ ಕರ್ಕೊಂಡ್ ಬರ್ರಿ.
ಇವತ್ತು ಹೆಚ್ಕೋ, ಹಚ್ಕೊಂಡು
ಹುಡುಗರು ಅಣ್ಣವ್ರು ಹೊಸರು ಬರ್ರಿ.
ಸೊಳ್ಳೆ ಕಡಿತಾವ ಅಪ್ಪು, ಇಲ್ಲೇ ಇರ್ರಿ.
ಹ್ಞೂ, ಎದಕ್ರಿ?
ಅಣ್ಣಗೆ ಇಲ್ಲೇ ಬಾ ಅಂತ. ವಾವ್,
ಹ್ಞೂ ರೀ. ಹಾಂ, ಯಾಕಲ್ಲ ತಗೋರಲ್ಲ.
ಹ್ಮ್ ಹೇಳು.
ಆಯ್ತು, ಬರ್ರಿ. ಯಾರಿ?
ಅಕ್ಕ ಸ್ವಲ್ಪ ಜನಕ್ಕೆ ಇನ್ವೈಟ್ ಮಾಡತ್ತಾಳ್ರಿ ಫೋನ್ ಮಾಡಿ, ಹಂಗಾಗಿ ಡಿಸ್ಟರ್ಬ್ ಮಾಡ್ಬೇಡ ಅಂತೇಳಿ ಲಾಗ ಸಾವ್ಕಾಸ್ ಮಾಡತ್ತೀನಿ. ನೈಟಿ ಗ್ಯಾಂಗ್ ನಮ್ಮ ಮನಿಯೊಳಗೆ ಈಗ ಎಲ್ಲರೂ ನೈಟಿ ಗ್ಯಾಂಗ್ ರೀ. ಆ ಬಾ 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 ಬಾ
ಹಲೋ,
ಸುಮ್ಮ ಕುಂತ್ರ ಬೇಸಿ.
ಮೂಗುತಿ ಮೂಗು ಚೆನ್ನ, ವಾಲೆ ಜುಮುಕಿ ಕತ್ತು ಚೆನ್ನ, ಮುತ್ತು ಚೆನ್ನ, ಗತ್ತು ಚೆನ್ನ.
ಆರಾಮದಿ ಅಕ್ಕ? ಹ್ಞೂ, ಆರಾಮದಿ ನೋಡಕ್ಕ. ಏ, ಲಗನ್ ಪತ್ರ ಕೊಟ್ಟಾಳ ಮಗನ?
ಅಕ್ಕ ಬುಗುಡಿ ಕಡೆ ಇಟ್ಕೊಂಡಾಳ್ರಿ.
ಹಾಂ ಹಾಂ, ರವಿವಾರಕ್ಕ.
ಹ್ಮ್ ಹ್ಮ್
ಹ್ಞೂ, ನಾಳೆ ಬ ರವಿವಾರ ದಿನ ನೋಡಿ ಬರ್ರಿ. ಸುನಂದಕ್ಕ, ನೀನು ಮದಿಮಕ್ಕ. ಸುನಂದಕ್ಕಗೆ ಫೋನ್ ಹಚ್ಚಿ ಹೇಳ ನಿನಗ.
ಚೆನ್ನ ಅಲ್ಲಿ ಮಾತು ಅಲ್ರಿ ಫ್ರೆಂಡ್ಸ.
ಹ್ಞೂ, ರವಿವಾರ ದಿನ ಬರ್ರಿ ಮೂವರು ಮಾತಾಡ್ಕೊಂಡು.
ಒಮಿ ಒಮಿ ಡುಮ್ಮಿ.
ಹ್ಞೂ, ಅದಕ್ಕೆ ಮತ್ತೆ ಹಚ್ಚಿದೆ, ಕೊಟ್ಟಾಳ ಇಲ್ಲ ಅಕ್ಕ ಅಂತೇಳಿ. ಹೇಳ್ಯಾಳ. ರವಿವಾರ ದಿನ ಬರ್ರಿ ಅಕ್ಕ. ಸುನಂದಕ್ಕಂದು ನಂಬರ್ ಇದ್ರ ಬಿಡು,
ಏ ಅಪ್ಪು ಅಪ್ಪು ಕರ್ಕೊಂಬ ಅವ್ರನ್ನ ತಾಳ ಕರ್ಕೊಂಬ.
ಬಿಡು ಹಚ್ತೀನಿ ಅಕ್ಕಿ ಏಟ.
ಫ್ರೆಂಡ್ಸ, ಈ ಸದ್ಯಕ್ಕೆ ನೋಡ್ರಿ ನಾವು ಸುರ್ಗಿ ಒಳಗೆ ಅಂದ್ರ ಬಾಂಡೆ ಒಳಗೆ ಸೊ ಕೊಡ್ಬೇಕಂತೇಳಿ ಸೀರೆ, ಅದಕ್ಕೆ ಟಿಕಳಿ, ಕ್ಲಿಪ್, ನೇಲ್ ಪಾಲಿಶು, ಬಳಿ ಒಂದು ಐದು ಪ್ಯಾಕಿಂಗ್ ಮಾಡೀವಿ ನೋಡ್ರಿ. ಅಕ್ಕ ತೊಗೊಂಬ ಅಂತ ಹೇಳಿದ್ಲಂತ ಹೇಳಿದ್ನಲ್ಲ ಸೀರೆನ.
ಏ ಕುತ್ಕೊಡು.
ಸೊ ಇವೆರಡು ಸೀರೆ, ಮೂರು ಸೀರೆ ಸೃಷ್ಟಿ ಪಸಂದ್ ಮಾಡಿದ್ರಿ.
ಏನು
ಇದು ಒಂದು ಮತ್ತು ಇದೊಂದು ಡ್ರೆಸ್ ನೋಡ್ರಿ.
ನಾ ಊಟ ಅದು ಹೋಗಲ್ಲ.
ನಾಲ್ಕು ಸೀರೆ ಒಂದು ಡ್ರೆಸ್.
ಅನ್ನ ಉಂತಾನೇನು ಒಮ್ಮೆ
ಎಲ್ಲದಕ್ಕೂ ಈ ಥರ ಬಳಿ, ಟಿಕ್ಕಳಿ, ನೇಲ್ ಪಾಲಿಶ್, ಕ್ಲಿಪ್ ಎಲ್ಲದಕ್ಕೂ
ರೊಟ್ಟಿ ಅದಾವಲ್ಲ ಪಾಪ.
ಬೆಂಗಳೂರು ತಿಂದು ಅದೇ ನಾನು
ಈ ಥರ ಮ್ಯಾಚ್ ಮಾಡಿ ಇಟ್ಟೈತೆ ನೋಡ್ರಿ.
ಶಾಣೆ ಹಂಗ ಮಾಡ್ಬಾರ್ದು.
ಹೆಸರು ಕೂಡ್ ತಿಂದು ಅದೇ
ಹೆಂಗಾಗ್ಯಾವು ಕಮೆಂಟ್ ಮಾಡಿ ಹೇಳಿ.
ಹ್ಮ್ ಬಳಿ ಇಲ್ಲಿ ಬಂದು ಕೂತ್ಬಿಟ್ಟ.
<laughs> ಅವು ಟಾಪ್ ಐತ್ಲಾ ಒಳಗೆ ಹಿಂಗೆ ಇದಾತಾವ.
ಅದೇ ಇದೇ ಸದರ.
ಹ್ಮ್
ನಿಂದ್ರ ನಿಂದ್ರಪ್ಪ ನಿಂದ್ರ ನೋಡ್ರಿ ಈ ಥರ.
ಎಲ್ಲ ಮ್ಯಾಚ್ ಮಾಡಿ ಸದ್ಯಕ್ಕೆ ಹಾಕಿದ್ವಿ ನೋಡ್ರಿ. ಪ್ಯಾಕ್ ಮಾಡಿದ್ದು ಟಚ್ನಿಂದೆಲ್ಲ ಹೊಡೆದು ಸೊ ಇವನ್ನ ನೀಟಾಗಿ ಒಂದು ಜಾಗಿನ್ಯಾಗ ತೆಗೆದು ಇಟ್ಬಿಟ್ಟಿವಿ ಅಂದ್ರೆ ಸೀರೆ ಆಗಿಬಿಡ್ತೈತೆ ನೋಡ್ರಿ. ಮೊದ್ಲು ಈ ಥರ ಎಲ್ಲ ನಮ್ಮ ಟೈಮ್ದಾಗ ಭಾಳ ಮಾಡಿರ್ಲಿಕ್ಕಿಲ್ರಿ ಫ್ರೆಂಡ್ಸ. ಈಗ ನಮ್ಮ ಮಗಳ ಟೈಮ್ದಾಗ ನಾವೆಲ್ಲ ಮಾಡಾಕತ್ತೀವಿ ನೋಡ್ರಿ ಈ ಥರ.
तुझे मुलगे
ಹ್ಞೂ
ಬೇಸ್ ಅಕ್ಕ, ಇದಕ್ಕೆ ಬಕ್ಕಲೇ ಹಾಕಿಲ್ಲಲ್ಲ.
ಡ್ರೆಸ್ ರೀ ಇದು. ಈ ಥರ ಮೈಸೂರು ಸಿಲ್ಕಿಗೆಲ್ಲ ಟ್ರೆಂಡಿಂಗ್ ಅದಾವೆ ರೀ.
ಎದಕ್ಕ ಇದಕ್ಕ ಹಾಕ್ಯಾಳ ಇಲ್ಲ ಐತಲ್ಲ.
ಮತ್ತು ಇದು ನನ್ನ ಹತ್ರ ಇರುವಂಥದ್ದು ಗ್ರೇ ಸ್ಯಾರಿ. ಇದು ಒಂದು, ಇದು ಒಂದು ಸೆಲೆಬ್ರಿಟಿ ಕಾಟನ್.
ಅದ್ರದ್ರ ಮ್ಯಾ ಅದ್ರ ಅದಕ್ಕೆ ಅದಕ್ಕೆ ಮ್ಯಾಚ್ ಆಗಂಗ ಹಾಕಿ
ಇಷ್ಟೆಲ್ಲ ಮಾಡಿ ನೋಡ್ರಿ ಈ ಥರ. ಓಕೆ,
ಅಕ್ಕ. ಅದು ನೇರ್ ಪಾಲಿಶ್ ಇದಕ್ಕೆ ಹಾಕಿ, ಇದ್ರ ನೇರ್ ಪಾಲಿಶ್ ಅದಕ್ಕೆ ಹಾಕಿ.
ಈಗೆಲ್ಲ ಪ್ಯಾಕ್ ಮಾಡಿ ಚಂದಾಗ. ನೀ ಏನು ನಡ್ಬರ್ಕ್ ಬಂದು ಇಲ್ಲಿ ಕರ್ಬರ್ಗಿತ್ತಿ.
ರೆಡಕ್ಕೆ ರೆಡ್.
ಇಲ್ಲಿ ಇಬ್ಬರು ಅಕ್ಕದೇರು ನೋಡ್ರಿ, ಬಾಗು ಅಕ್ಕ, ಬಾಗು ಅಕ್ಕ, ಸ್ನೇಹ ಅಕ್ಕ ಬಿಸಿ ಫುಲ್.
ಚೌಲಿ ಸಾಕತ್ತೀವಿ.
ಇಲ್ಲಿ ಓಮ್ ಗುಂಡನು ಫುಲ್ ಬಿಸಿ ಅದಾನ ನಮ್ಮ ಡುಮ್ಮಣ್ಣ.
ಏ ಮಾಡಂಗ್ ಟೂ ಅವರ್ಸ್ ಹಾಳ್ತಕ್ಕ ಈಗ.
ಇವ್ರು ಚೋಳಿಕಾಯಿ ಸುಸಕತ್ತಾರ. ಪಿಲ್ಲು, ಏ ಪಿಲ್ಯ,
ಪಿಲ್ಲು
ಕೈಯ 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 ಅಂತ ನೋಡ್ರಿ ನಮ್ಮ ಪಿಲ್ಯ ಅಂತ್ರಿ ಲೇ.
मग मगाशीपर्यंत चांगला होता ना ग?
ಅವಾಗ ಸ್ವಲ್ಪ ಆರಾಮಿಲ್ಲ.
ಹಾಂ,
आता बघ.
ಅದೇ ಅದೇ ನಾಟಕ ಮಾಡಕ್ ಕಲ್ತಾನೀಗವ. ನಾವು ಸ್ವಲ್ಪ ಆರಾಮಿಲ್ಲ ಆರಾಮಿಲ್ಲ ಅಂತ ಭಾಳ ಅವನಿಗೆ ಲಾಡ್ ಮಾಡಕತ್ತೀವಲ್ಲ, ಅದಕ್ಕೆ ಸೋ ಮಾಡಕತ್ತಾನವ ಈಗ.
ಇಡ ಕಡೆ.
ಇಲ್ಲಿ ಊರಿಗೆ ಬಂದ್ಮೇಲೆ ಮತ್ತೆ ಹೆಚ್ಚಿಗಾಗೈತದ ಸೋಗ. ಅವ್ರ ಅಕ್ಕ, ಅವ್ರ ಅಮ್ಮ, ಅವ್ರ ಅಂಟಿ ಭಾರಿ ಪುಲ್ಸ್ಯಾರ ಈಗ. ನೋಡ್ರಿ ನೋಡ್ರಿ ಹೆಂಗೆ ಸೆಟ್ಕೊಂಡ ನೋಡ್ರಿ.
ಇದ್ರ ನೀನು ಸೋಲ್ ನೋಡು. ಇಶಕ್ ಹೋಗೋಣ ಇಶಕ್.
ಇಷ್ಟಕ್ ನಾ ಬರೋದಿಲ್ಲ.
ಟಿ ವಿ ಹಚ್ಚಾರಿ, ನಾ ವಿಡಿಯೋ ಮಾಡ್ತೀನಿ ಅಂತೇಳಿ ಸೈಲೆಂಟ್ ಮಾಡ್ಯಾರ ನೋಡ್ರಿ. ಬಿಗ್ ಬಾಸ್ ಅನ್ನೋದು
ಅಲ್ಲ, ಹಳ್ಳಿ ಪವರ್.
ಸರಿ, ಮುಖ ಮುಖ ನೀನು ಬಿಗ್ ಬಾಸ್ ಟೈಪ.
ಹಳ್ಳಿ ಪವರ್.
ಆದ್ರೆ ಅವ್ರ ಮನ್ಯಾಗ ಇರ್ತಾರೆ, ಇವ್ರು ಹೊರಗೆಲ್ಲ ಅಡ್ಡಾಡ್ತಾರ.
ಮುಖತೆ ಮಕ್ಕಳ ನೀನು.
ಹಾಂ
ಅವರು ಮನೆ ಬಿಟ್ಟು ಎಲ್ಲಿ ಹೊರಗೆ ಬರಲ್ಲ, ಇವ್ರು ಇಡೀ ಊರ ಸುತ್ತಾಕೊಂಡ್ ಬರ್ತಾರ.
ಹ್ಞೂ <laughs>
ಅಕ್ಕ, ಈಗ ಇಲ್ಲ ಇದು.
ಇವ್ರಿಗೆ ಕಾಟ ಬಿಟ ಎಲ್ಲ ಅದಾವು.
ಹ್ಮ್ ಕೌದಿ ನೋಡಲ್ಲಿ ಕೌದಿ.
ಅದೇ ಅದೇ ಹಳ್ಳಿ ಹೊತ್ತು ಒಟ್ಟು ಕಾಟ ಅದಾವು ಅಂದ್ರೆ ಹಳೆ ಥರದ್ದು ಇದು ಮಾಡ್ಬೇಕನ.
ಹಾ ಹಾ
ಬರೀ ಅದೇ ಅದೇ ತೋರ್ಸಕತ್ತಾರಲ್ಲ.
ಈಗ ಎದ್ದಾರ ಹೊಡ್ಸ್ಕೊತಾರ.
ಈಗ ಎದ್ದಾರ ಎದ್ದಾರ
ಹೊಡಿಲೇನು ಹೇಳ್ಬಿಡು.
ಹಾಂ ಹಾಂ ಹಾಂ
ಮುಂಜಾನೆ ಐತಿಲ್ಲ ಈಗ.
ಇಲ್ಲೊಂದು ಕೈ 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 ಮಾಡಕತ್ತೈತಿ ನೋಡ್ರಿ ಇಲ್ಲಿ. ನಮ್ಮ ಮನೆ ನಾವು ಗಪ್ ಇರ್ತಾವ ನೋಡ್ರಿ.
ಸಂಗ್ರಹ
ಎಲ್ಲರೂ ಹೋದ್ರ ಬಂದ್ರ ಏನ್ರ ಏನ್ರ ಕಾರ್ಬಾರ್ಗಳು ಬಿಡ್ತಾವ ಬಿಡ್ತಾವ.
ಯಾವ ಇರ್ತೈತಿ. ಅವ್ರು ಹಾಕುದ್ ನಮ್ಗ ರಾತ್ರಿ ಹಾಕ್ತಾರ
ಮೂಗ್ನ್ಯಾಗ ಕೈ ಬಿಡು.
<laughs> ಇಲ್ಲೊಂದು ಕೂತೈತ್ ನೋಡ್ರಿ ಈಗ. ಬಾರಿ ಬಾರಿ ಯಪ್ಪ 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 ಅಂತ ಮಾಡ್ಕೋತ ನೋಡ್ರಿ.
ಬರ್ತಿಲ್ಲ.
ಎರಡು ಸೋಗ ಕುಂಡಿ ತುಂಬಾಕ್ ತಿಂದು
ಗಗನ ಬಂದಾಳ, ಕಾವ್ಯ ಬಂದಾಳ, ವಾಪಸ್ ಅಲ್ಲಿನ ಹೋಗಿದ್ಲು, ಅಕ್ಕಿನೂ ಬಂದ ವಾಪಸ್.
ಹಾಕಿಲ್ಲದ. ಓಕೆ, ಅವರು ಏನೋ ಟಿ ವಿ ನೋಡ್ತಾರ್ರಿ ಫ್ರೆಂಡ್ಸ, ನೋಡಲಿ ಪಾಪ, ಡಿಸ್ಟರ್ಬ್ ಮಾಡಬಾರ್ದು.
ಹ್ಞೂ, ವಾಪಸ್ ಕಳ್ಸಿದ್ರು.
ಫ್ರೆಂಡ್ಸ ನೋಡ್ರಿ, ನಮ್ಮ ಸರು ಪಲಾವ್ ಮಾಡ್ಯಾಳ.
ನೀವೇ ಮಾಡ್ತಾರ ಬಿಡು.
ಪಲಾವು, ಶೇಂಗಾ ಚಟ್ನಿ, ಲಿಂಬೆಹಣ್ಣಿನ ರಸ, ಉಳ್ಳಾಗಡ್ಡಿ,
ನಾ ಒಳಗ್ ಹೋಗಿ ಊಟ ಗೀಟ ಎಲ್ಲ ಮಾಡಿ ಬಂದೀನಿ ಅಲ್ಲಿ.
ನಡೀತೈತಿ.
ಮಸ್ತ್ ಕಾಂಬಿನೇಷನ್ ನೋಡ್ರಿ. ಎಲ್ಲರೂ ಊಟ ಮಾಡತ್ತೀವಿ ಸದ್ಯಕ್ಕೆ. ಈ ಬೊಗಣಿ ತುಂಬಿ ಅರ್ಧ, ಸಾರಿ, ಅರ್ಧ ಪಲಾವ್ ಮಾಡ ನೋಡ್ರಿ. ಮೂರು ಗ್ಲಾಸಕ್ಕೆ ಏನು ಸರು?
ಒಂದೇ
ಈಡಾಗುತ್ತದು, ಮಸ್ತ್ ಆಗುತ್ತೆ ನೋಡ್ರಿ. ಇವತ್ತೇ ತೊಗೊಂಬಂದಾರ ನಮ್ಮ ಮಾಮ. ಎಲ್ಲರೂ ಪಲಾವ್ ನೋಡ್ರಿ. ಪಲಾವ್ ಇತ್ತಂದ್ರೆ ಮತ್ತೆ ಏನು ಬೇಡ.
ಬರ್ರಿ ಊಟ ಉಣ್ಣನ್ರಿ.
ಹಾ, ಊಟ ಉಣ್ಣನ್ ಬರ್ರಿ.
ಊಟ ಉಣ್ಣನ್ ಬರ್ರಿ.
ನಮ್ಮ ಮಗಳು ಸದ್ಯಕ್ಕೆ ಉಳ್ಳಾಗಡ್ಡಿ ಹೋಳಿ ಕೊಡತ್ತಾಳ್ರಿ. ಎಟ್ಟೊತ್ತಿ ಕೊಡ್ತಾಳ ಗೊತ್ತಿಲ್ಲ ಈಗ.
ಕಾವ್ಯ, ನೀವು ಫಿಸಿಕಲ್ ಟಾಸ್ಕ್ ಅಲ್ಲಿ ನಿನ್ನೆ ಮಾತಾಡಿದ್ರಿ, ಇನ್ನೊಂದು ಹಳ್ಳಿ ಪ್ರೂವ್ ಮಾಡ್ತೀನಿ ಅಂದ್ರಿ.
ಉಣತ್ನಾಗ ಕೊಡು ಸ್ನೇಹ ಉಳ್ಳಾಗಡ್ಡಿನ, ಉಂಡ ಮ್ಯಾಗ ಕೊಡ್ಬೇಡ.
ಇವತ್ತು ನಿಮ್ಗೆ ಅನ್ಸುತ್ತೆ, ಅವ್ರ ವಿರುದ್ಧ
ಆ ಸ್ನೇಹ,
ಪಾಪ ನಮ್ ತಂಗಿಗೆ ಎದಕ್ ಆಗ್ತೀರಿ?
ನೀವು ಗೆದ್ದಿರ್ತೀರ?
ತರ್ತಾ ತಡ್ರಿ ಒಂದಿಟ್ಟು.
ನಿಮ್ಮ ಕಾಯಕ ಅಂದ್ರೆ ಬರೀ ಎಷ್ಟು
ಅಯ್ಯ, ಅಕ್ಕಗೆ ಸಿಟ್ಟು ಬರುತ್ತೆ ನೋಡ್ರಿ.
ಇಷ್ಟೊತ್ತ ನಾವು ವಿಡಿಯೋ ಮಾತು ಬಂದಿಲ್ಲ, ಈಗ ಎಷ್ಟು ಚಂದ ಮಾತಾಡ.
ಟಿಕೆಟ್ಗಳನ್ನ ಸೇಲ್ ಮಾಡಿದ್ರಿ, ಎಷ್ಟು ಜನರನ್ನ ಸಂಪಾದನೆ ಮಾಡಿದ್ರಿ,
ಮತ್ತ
ಆ ತಂದ್ಲಾಡ್ರಿ ಈಗ ತಂದ್ಲು.
ಅಷ್ಟು ಮಾತ್ರ ನೋಡ್ತಾ ಇಲ್ಲ. ಆ ಕಾಯಕ, ಆ ಕೆಲಸ
ಹಾ, ನೋಡಿ, ನನಗ
ಬರ್ರಿ ಊಟ ಮಾಡಮಂತ.
ಅಚ್ಚುಕಟ್ಟಾಗಿ ಮಾಡಿ.
ಬಂದು ಹೊಸು.